ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಎಲ್ಲರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನೀವು ಕೂಡ ವಿಶ್ ಮಾಡಬೇಕಂದ್ರೆ ಕಮೆಂಟ್ ಮುಖಾಂತರ ನನಗೂ ಕೂಡ ವಿಶ್ ಮಾಡೋದು ತಿಳಿಸ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು ಸ್ನೇಹಿತರೆ, ನಾಳೆ ಗೌರಿ ಗಣೇಶ ಹಬ್ಬಕ್ಕೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಅಂತ ತುಂಬ ಯೂಟ್ಯೂಬರ್ಸ್ಗಳು ಮತ್ತು ತುಂಬ ನ್ಯೂಸ್ ಚಾನಲ್ನಲ್ಲಿ ಅದೇ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ Gruhalakshmi Yojane 22ನೇ ಕಂತಿನ ಹಣ ಗೌರಿ ಗಣೇಶ ಹಬ್ಬಕ್ಕೆ ಮಹಿಳೆಯರ ಖಾತೆಗೆ ಜಮಾ ಮಾಡ್ತೇವೆ ಅಂತ ಒಂದು ಮಾಹಿತಿ ನೀಡಿದರು ಕೆಲವು ದಿನಗಳ ಹಿಂದೆ. ಆದ ಕಾರಣ ನಾಳೆನೇ ಗೌರಿ ಗಣೇಶ ಹಬ್ಬ ಇದೆ ಅಲ್ವಾ, ಆದ ಕಾರಣ ನಾಳೆ Gruhalakshmi Yojane 22ನೇ ಕಂತಿನ ಹಣ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬಿಡುಗಡೆ ಮಾಡ್ತಾರಾ ಅಥವಾ ಇಲ್ಲ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಸ್ನೇಹಿತರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಹೇಳಬೇಕಂದ್ರೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಮಾಹಿತಿ ನೀಡಿದ್ರು ಕೆಲವು ದಿನಗಳ ಹಿಂದೆ. ನಾವು ಈಗಾಗಲೇ Gruhalakshmi Yojane 21ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದೇವೆ. ಇನ್ನು ಇದು ಜುಲೈ ತಿಂಗಳ ಹಣ, ಇನ್ನು ಆಗಸ್ಟ್ ತಿಂಗಳು ಮಾತ್ರ ಬಿಡುಗಡೆ ಮಾಡುವುದು ಬಾಕಿ ಇದೆ. ಅದನ್ನು ಕೂಡ ಇದೇ ಗೌರಿ ಗಣೇಶ ಹಬ್ಬಕ್ಕೆ ಮಹಿಳೆಯರಿಗೆ ಒಂದು ಸಂತೋಷ ಸುದ್ದಿ ಕೊಡುವ ಮೂಲಕ ಬಿಡುಗಡೆ ಮಾಡ್ತೇವೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತುಂಬ ಕಡೆ ನ್ಯೂಸ್ಗಳಲ್ಲಿ ಒಂದು ಮಾಹಿತಿ ನೀಡಿದರು. ಆದ ಕಾರಣ ನಾಳೆ ಗೌರಿ ಗಣೇಶ ಹಬ್ಬವಿದೆ ಅಲ್ವಾ, ಆದ ಕಾರಣ ನಾಳೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗುತ್ತಾ ಅಥವಾ ಇಲ್ಲ ಅಂತ ನೀವು ಕೇಳ್ಬೋದು ನನ್ನನ್ನು. ಇಲ್ಲಿ ನೋಡಿ ಸ್ನೇಹಿತರೆ, ನನಗೆ ಬರ್ತಿರೋ ಮಾಹಿತಿ ಪ್ರಕಾರ ನಾಳೆ ನಿಮ್ಮ ಖಾತೆಗೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆದರೂ ಆಗ್ಬೋದು, ಆಗದೇನೂ ಇರಬಹುದು. ಏಕೆಂದರೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತುಂಬ ನ್ಯೂಸ್ಗಳಲ್ಲಿ ಮತ್ತು ತುಂಬ ಹಿಂದ್ಗಡೆ ಕೂಡ ಹೇಳಿದ್ದಾರೆ, ನಾವು Gruhalakshmi Yojane 20ನೇ ಕಂತಿನ ಹಣ, 19ನೇ ಕಂತಿನ ಹಣ ಇದೇ ದಿನ ಜಮಾ ಮಾಡ್ತೇವೆ ಅಂತ ಅಂದಿದ್ರು. ಆದರೂ ಕೂಡ ಆ ದಿನಾಂಕದಂದು ಜಮಾ ಮಾಡಲಿಲ್ಲ. ಆದ ಕಾರಣ ನಾನು ಯಾವುದೇ ರೀತಿ ಯೂಟ್ಯೂಬರ್ಸ್ ಥರ ಫೇಕ್ ನ್ಯೂಸನ್ನು ಹೇಳಲ್ಲ ನಿಮಗೆ. ಏನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಜಮಾ ಮಾಡ್ತೇವೆ ಅಂತ ತಿಳಿಸಿದ್ದಾರೆ. ಕಾದು ನೋಡೋಣ. ನಾಳೆ Gruhalakshmi Yojane 22ನೇ ಕಂತಿನ ಹಣ ನಿಮಗೆ ಬಂದರೂ ಕೂಡ ಬರಬಹುದು, ಬರಲಿಲ್ಲ ಅಂದರೂ ಕೂಡ ಒಂದು 2-3 ದಿನ ಕಾಲ ವೇಟ್ ಮಾಡೋಣ. ಏಕೆಂದರೆ ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೇವೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾತಾಡಿರುವ ವಿಡಿಯೋ ಕೂಡ ನನ್ನ ಹತ್ರ ಇದೆ. ಅದನ್ನು ಕೂಡ ನನ್ನ ವಾಟ್ಸಪ್ ಚಾನಲಲ್ಲಿ ಹಾಕಿರ್ತೇನೆ. ನನ್ನ ಮೇಲೆ ನಿಮಗೆ ವಿಶ್ವಾಸ ಇಲ್ಲಂದರೆ ಆ ವಿಡಿಯೋ ಕೂಡ ನೀವು ನೋಡಬಹುದು. ಆದ ಕಾರಣ ನಾಳೆ Gruhalakshmi Yojane 22ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದರೂ ಬರಬಹುದು, ಬರದೇನೂ ಇರಬಹುದು. ಅಕಸ್ಮಾತಾಗಿ ಬರಲಿಲ್ಲ ಅಂದರೂ ಒಂದು 2ರಿಂದ 3 ದಿನ ಕಾಲ ವೇಟ್ ಮಾಡಿ. ಇನ್ನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಂದ ಏನಂತ ಒಂದು ಮಾಹಿತಿ ಬರ್ತಾಯಿದೆ ನೋಡೋಣ. ಈಗ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹಿಂದೆ ಯಾವುದೇ ರೀತಿ ಡೇಟ್ ಫಿಕ್ಸ್ ಮಾಡಿದ್ರು ಕೂಡ ಆ ದಿನ ಬಿಡುಗಡೆ ಮಾಡಿಲ್ಲ. ಆದ ಕಾರಣ ಅವರ ಮೇಲೆ ನಮಗೆ ನಂಬಿಕೆ ಇಲ್ಲ. ಏನೋ ಒಂದು ಆಶ್ವಾಸನೆ ನೀಡಿದ್ದಾರೆ, ಅದೇ ಆಶ್ವಾಸನೆ ನಿಮಗೆ ಒಂದು ಮಾಹಿತಿ ಹೇಳ್ತಾ ಇದ್ದೇನೆ. ನಾಳೆ Gruhalakshmi Yojane 22ನೇ ಕಂತಿನ ಹಣ ಬರುತ್ತಾ ಅಥವಾ ಇಲ್ಲ ಅಂತ.
ಆದ ಕಾರಣ ಕಾದು ನೋಡೋಣ ಸ್ನೇಹಿತರೆ. ಯಾರಿಗೆಲ್ಲ Gruhalakshmi Yojane 21ನೇ ಕಂತಿನ ಹಣ ಕೂಡ ಬಂದಿಲ್ಲ ನೋಡಿ, ಅವರಿಗೂ ಕೂಡ ನಾಳೆ ಅಥವಾ ನಾಡಿದ್ದು 2ರಿಂದ 3 ದಿನಗಳಲ್ಲಿ ಜಮಾ ಆಗಿ ಅಥವಾ ಒಟ್ಟಿಗೆ 4000 ಹಣ ಕೂಡ ನಿಮಗೆ ಜಮಾ ಆಗ್ಬೋದು. Gruhalakshmi Yojane 21ನೇ ಕಂತಿನ ಹಣ ಮತ್ತು 22ನೇ ಕಂತಿನ ಹಣ. ಆದ ಕಾರಣ ಇದುವರೆಗೆ ಯಾರಿಗೆಲ್ಲ Gruhalakshmi Yojane 21ನೇ ಕಂತಿನ ಹಣ ಜಮಾ ಆಗಿಲ್ಲ ನೋಡಿ, ಅವರು ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. 22ನೇ ಕಂತಿನ ಹಣ ಜೋಡಿ ಸೇರಿಸಿ ಒಟ್ಟಿಗೆ 4000 ಹಣ ಕೂಡ ಬರಬಹುದು. ಅಥವಾ 21ನೇ ಕಂತಿನ ಹಣ ಮೊದಲು ಜಮಾ ಆಗಿ ನಂತರ 22ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಬಹುದು. ಸೊ ಈ ವಿಡಿಯೋದಲ್ಲಿ ಒಂದು ಕ್ಲಾರಿಟಿ ಕೊಡೋದಾದರೆ, ನಾಳೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗುವುದು ಒಂದು 50% ಅಂತ ಹೇಳ್ಬೋದು. ಆದ ಕಾರಣ ನಾಳಿನ ತನಕ ವೇಟ್ ಮಾಡಿ. ಮತ್ತು ಯಾರಿಗಾದರೂ Gruhalakshmi Yojane 22ನೇ ಕಂತಿನ ಹಣ ಜಮಾ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾಳೆ ಅಷ್ಟರಲ್ಲಿ ಯಾರಿಗಾದರೂ ಜಮಾ ಆದರೆ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇನ್ನೂ ಯಾರಿಗೆಲ್ಲ Gruhalakshmi Yojane 21ನೇ ಕಂತಿನ ಹಣ ಬಂದಿಲ್ಲ ನೋಡಿ, ಅವರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಇನ್ನೂ ಎಷ್ಟು ಜನಕ್ಕೆ Gruhalakshmi Yojane 21ನೇ ಕಂತಿನ ಹಣ ಬರುವುದು ಬಾಕಿ ಇದೆ ಅಂತ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಗಾಯ್ಸ್. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching. ನಮಸ್ಕಾರ.